ಇವತ್ತು 5 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ನಾವು ಇಲ್ಲೇ ಇರ್ತೇವೆ, ಅವ್ರು ಬರಬೇಕು. ಬರದಿದ್ದರೆ ನಾವು ಬೇರೆ ದಾರಿ ನೋಡ್ತೇವೆ.
ವ್ಯವಸ್ಥಾಪನಾ ಸಮಿತಿಯವರಿಗೆ ಫೋನ್ ಮಾಡಿದಾಗ ಇವತ್ತು ಇಲ್ಲಿ ಬಂದು ನಾವು CC camera ಫುಟೇಜನ್ನು ನೋಡಿ ಸೂಕ್ತ ಕ್ರಮ, ಕಾನೂನು ಕ್ರಮ ತೆಗೆದುಕೊಳ್ತೇವೆ ಎನ್ನುವಂಥ ಭರವಸೆಯನ್ನು ಹೇಳಿದರು. ಹಾಗಾಗಿ ನಾವು ಇಲ್ಲಿಯ ಭಕ್ತರು ಸೇರಿ ನಾವು 4 ಗಂಟೆಗೆ ಬಂದು ಈಗ 5:30, 5:45 ಗಂಟೆ ಆಗ್ತಾ ಬಂತು. ಇಷ್ಟರವರೆಗೆ ಯಾರು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಆಗಲಿ ಸದಸ್ಯರಾಗಲಿ ಇಲ್ಲಿಗೆ ಬಾರದಿರುವುದು ಭಾರಿ ಬೇಸರದ ಸಂಗತಿ.
ಸೊ ನಾವು ಸುದ್ದಿ ನ್ಯೂಸ್ ಕೂಡ ಕರೆ ಮಾಡಿದಾಗ ಅವರು ಹೇಳಿದ್ರು, ಕಡಾಖಂಡಿತವಾಗಿ ನಾವು 5 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು. ಸೊ ನಾವು ಹೊರಡಬೇಕು ಅನ್ನೋಷ್ಟರಲ್ಲಿ ನಮಗೊಂದು ಕರೆ ಬಂತು, ನಮ್ಗೆ ಇವತ್ತು ಬರೋಕೆ ಆಗುದಿಲ್ಲ ಅಂತ. ಅಷ್ಟೆಲ್ಲ ಆದ್ರೂ ಕೂಡ ಈ ವ್ಯವಸ್ಥಾಪನಾ ಸಮಿತಿಯವರು ಯಾಕೆ ಇದರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ತೋರಿಸ್ತಾ ಇದ್ದಾರೆ? ಒಡೀಲು ಮಹಾಲಿಂಗೇಶ್ವರ ದೇವಸ್ಥಾನ ಕಳೆದ ವರ್ಷವಷ್ಟೇ ಒಂದು ಮಾದರಿಯ ಬ್ರಹ್ಮ ಕಲಶೋತ್ಸವ ಆಯಿತು, ಬಹಳ ಅದ್ಧೂರಿಯಾಗಿ ಆಯಿತು. ಆನಂತರವಾಗಿ ಇಲ್ಲಿ ಬಹಳ ವಿಶೇಷವಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳಾಗಿರ್ಬೋದು, ನಂದಿಯ ಒಂದು ಆ ವಿಗ್ರಹ ಆಗಿರ್ಬೋದು, ಆಮೇಲೆ ಪುಷ್ಕರಣಿ ಆಗಿರ್ಬೋದು, ಹೊಸದಾಗಿರುವಂಥ ಕೆಲವೊಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲಿ ಆಗಿದ್ವು. ಆದರೆ ಇದೀಗ ಒಂದು ಶಾಕಿಂಗ್ news ಏನಂತ ಹೇಳಿದ್ರೆ, ಇಲ್ಲಿ ಈ ಒಂದು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ನಂದಿಯ ವಿಗ್ರಹ ಇದೆ. ಸೊ ಭಕ್ತಾದಿಗಳಿಗೆ ಒಂದು ವಿಶೇಷವಾಗಿ ಅವರ ಏನು ಕೋರಿಕೆ ಇಷ್ಟಾರ್ಥವನ್ನ ಕೇಳೋಕ್ಕೋಸ್ಕರ ಒಂದು ಅಭಯ ನಂದಿ ಅನ್ನುವಂಥ ಒಂದು ವಿಗ್ರಹವನ್ನ, ಆ ಒಂದು ನಂದಿಯ ವಿಗ್ರಹವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅಲ್ಲಿ ಏನಂತ ಹೇಳಿದ್ರೆ ಒಂದು ಕಾಣಿಕೆ ಡಬ್ಬಿ ಇತ್ತು. ಆದರೆ ಏಕಾಏಕಿ ಯಾರು ಅನ್ನೋದೇ ಗೊತ್ತಿಲ್ಲ, ರಾತ್ರಿ ಸಮಯದಲ್ಲಿ ಆಗಿರ್ಬೋದು ಅನ್ನೋ ಮಾತನ್ನು ಕೂಡ ಕೆಲವು ಸ್ಥಳೀಯರು ಇಲ್ಲಿ ಭಕ್ತಾದಿಗಳು ಹೇಳ್ತಾ ಇದ್ದಾರೆ. ಸೊ ಅದರಲ್ಲಿದ್ದಂತಹ ಆ ದುಡ್ಡನ್ನ ಯಾರೋ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಅಂತಹ ಬಂಡದೇರಿ ಯಾರಿಗೆ ಬಂತು? ನಾವು ದೇವಸ್ಥಾನದಲ್ಲಿ ಬಂದಾಗ ಭಯ ಭಕ್ತಿ ಇರುತ್ತೆ, ಅಲ್ಲಿರುವಂಥ ಯಾವುದೇ ಒಂದು ಒಂದು ಹೂವಿನ ಒಂದು ಗಿಡ ಕೂಡ ಮುಟ್ಟೋಕೆ ಭಯ ಆಗುವಂಥ ಸಂದರ್ಭದಲ್ಲಿ ಈ ರೀತಿ ಏಕಾಏಕಿ ಬಂದು ಆ ಕಾಣಿಕೆ ಡಬ್ಬಿಯನ್ನ ಓಪನ್ ಮಾಡಿ ಅದನ್ನು ಮುರಿದು ಅದರಲ್ಲಿದ್ದಂತಹ ದುಡ್ಡನ್ನು ಕಳುವು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಒಂದು ಹಿಂದೂ ಧರ್ಮದ ಒಂದು ಆ ಭಾವನೆ ಆಗಿರ್ಬೋದು, ಆ ನಂಬಿಕೆ ಎಲ್ಲಿಗೆ ಬರ್ತಾ ಇದೆ? ಇನ್ನೊಂದು ಮುಖ್ಯವಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಒಂದು ಪಕ್ಕದಲ್ಲಿ ಒಂದು ಅಶ್ವತ್ಥ ಗಿಡ ಕೂಡ ಇದೆ. ಇದು ಕೂಡ ಈ ಬ್ರಹ್ಮ ಕಲಶೋತ್ಸವ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಹೊಸದಾದ ಕಟ್ಟೆ ಕೂಡ ಹೌದು, ಜೊತೆಗೆ ಅಶ್ವತ್ಥ ಗಿಡ ಕೂಡ ಹೌದು. ಸೊ ಅಶ್ವತ್ಥ ಮರಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಬಹಳ ವಿಶೇಷವಾದ ಮಹತ್ವ ಇದೆ, ವಿಶೇಷವಾದ ಗೌರವ ಇದೆ. ಸೊ ಆ ಸುಮಂಗಲಿಯರು ಆ ಒಂದು ಅಶ್ವತ್ಥ ಮರದ ಸುತ್ತ ಒಂದು ಸುತ್ತು ಬಂದಲ್ಲಿ ಅದಕ್ಕೆ ಸಿಗುವಂಥ ಒಂದು ಪ್ರತಿಫಲವೇ ಅದು ಯಾವುದಕ್ಕೂ ಕೂಡ ಇಲ್ಲ. ಅಂತಹ ಒಂದು ಮಹತ್ವ ಇರುವಂತಹ ಅಶ್ವತ್ಥ ಮರವನ್ನು ಕೂಡ ಇಲ್ಲಿ ನೋಡ್ಬೋದು, ಯಾವ ರೀತಿಯಾಗಿ ಅದು ತುಂಡಾಗಿ ಬಿದ್ದಿದೆ ಅನ್ನುವಂಥದ್ದನ್ನು. ಸೊ ಇಲ್ಲಿರುವಂಥ ಈಗ ಹೊಸದಾಗಿ ಒಂದು ಸಮಿತಿ ಬಂದಿದೆ, ವ್ಯವಸ್ಥಾಪನಾ ಸಮಿತಿ ದಿನೇಶ್ ಕೊಂಡೆಮಾರ್ ಅವರ ಅಧ್ಯಕ್ಷತೆಯಲ್ಲಿ. ಅವರು ಕೇಳಿದ್ರೆ ಹೇಳ್ತಾರೆ ಅದು ಮಂಗನ ಉಪಟಳ, ಸೊ ಮಂಗ ಬಂದು ಅದನ್ನು ಕಟ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮೇಲ್ನೋಟಕ್ಕೆ ನೋಡುವಾಗ ಇದು ಮಂಗ ಬಂದು ಕೂರುವಂತಹ ಮರವೇ ಅಲ್ಲ. ಸುತ್ತಮುತ್ತ ಇಷ್ಟೊಂದು ದೊಡ್ಡ ದೊಡ್ಡ ಮರ ಇದೆ, ಅಡಿಕೆ ಮರ ಇದೆ, ತೆಂಗಿನ ಮರ ಇದೆ, ದೊಡ್ಡ ದೊಡ್ಡ ಮರ ಗಿಡಗಳಿದೆ. ಅದನ್ನ ಬಿಟ್ಟು ಅದರ ಮಧ್ಯಭಾಗದಲ್ಲಿರುವಂಥ ಈ ಒಂದು ಸಣ್ಣ ಮರಕ್ಕೆ, ಸಣ್ಣ ಅಶ್ವತ್ಥ ಗಿಡಕ್ಕೆ ಮಂಗ ಬಂದು ಕೂರುವಂತಹ ಸನ್ನಿವೇಶ ಇರಬಹುದಾ ಅನ್ನುವಂಥ ಪ್ರಶ್ನೆ ಕೂಡ ಸಾಮಾನ್ಯವಾಗಿ ಮೂಡುತ್ತೆ. ಸೊ ನಮಗೂ ಕೂಡ ಅದೇ ಪ್ರಶ್ನೆ ಮೂಡಿದೆ. ಸೊ ಕೆಲವು ಭಕ್ತಾದಿಗಳು ಕೂಡ ಅದನ್ನೇ ಹೇಳ್ತಾರೆ. ಸೊ ಒಂದು ಮಂಗ ಅದಕ್ಕೆ ಬಂದು ಕೂರುವಂತ ವಿಷಯ ಯಾಕೆ ಬರಬೇಕು, ಮಂಗನಿಗೆ ಆ ಮರದಲ್ಲಿ ಏನಿದೆ ಅಂತ ಬಂದು ಕೂರ್ಬೇಕು ಅನ್ನೋ ಮಾತನ್ನು ಕೂಡ ಅವರು ಕೂಡ ಹೇಳ್ತಾರೆ. ಸೊ ಅದೇ ಪ್ರಶ್ನೆ ನಮಗೂ ಕೂಡ ಬರ್ತಾ ಇದೆ. ಸೊ ಆ ಅಶ್ವತ್ಥ ಮರ ನೋಡ್ಬೋದು, ಅದರ ಕಾಂಡ ಅದು ಇನ್ನೂ ಕೂಡ ದೊಡ್ಡದಾಗಿಲ್ಲ. ಆದ್ರೆ ಅಷ್ಟರ ಒಳಗಡೆನೆ ಈ ಒಂದು ಅದಕ್ಕೆ ಒಂದು ಇಲ್ಲಿ ಕಂಬವನ್ನ ಕೂಡ ಇಟ್ಟಿದ್ರು ನೋಡ್ಬೋದು. ಅದಕ್ಕೆ ಒಂದು ಊರುಗಳಾಗಿ ಅದನ್ನೊಂದು ಇಟ್ಟಿದ್ರು, ಅದು ಕೂಡ ಕೆಳಗೆ ಬಿದ್ದಿದೆ. ಸೊ ಕಾಂಡದ ಬುಡದಲ್ಲಿ ಅದು ತುಂಡಾಗಿ ಬಿದ್ದಿತ್ತು. ಅದೇ ಅದು ಯಾವುದೇ ಒಂದು ಭಾರದಿಂದಾಗಿ ಆಗಿರ್ಬೋದು, ಯಾವುದ್ರದ್ದು ಕೂಡ ಬಿದ್ದಿರೋ ತರ ಕಾಣಿಸ್ತಿಲ್ಲ. ಸೊ ಇದು ಮೇಲ್ನೋಟಕ್ಕೆ ಯಾರೋ ಒಂದು ತುಂಡು ಮಾಡಿರ್ಬೇಕು ಅನ್ನುವಂತಹ ಭಾವನೆ ಕೂಡ ಬರುತ್ತೆ. ಜೊತೆಗೆ ಅದಕ್ಕೆ ಇನ್ನೊಂದು ನಮಗೆ ವಿಷಯವಾಗಿ ಈ ಒಂದು ಕಡೆ ಅಶ್ವತ್ಥ ಮರ ತುಂಡಾಗಿ ಬಿದ್ದಿರುವಂಥದ್ದು, ಇನ್ನೊಂದು ಕಡೆ ಸೊ ರಾತ್ರಿ ವೇಳೆ ಯಾರೋ ಬಂದು ಆ ಒಂದು ಕಾಣಿಕೆ ಹುಂಡಿಯನ್ನ ತೆಗೆದು ಅದನ್ನ ಕಟ್ ಮಾಡಿ, ಅದರ ಬೀಗವನ್ನ ಕಟ್ ಮಾಡಿ ಅದರಲ್ಲಿದ್ದಂತಹ ದುಡ್ಡನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು. ಸೊ ನಾವು ಇಲ್ಲಿ ಬಂದು ಈಗಾಗಲೇ ಒಂದು 2 ತಾಸು ಮೇಲಾಯಿತು. ಇಲ್ಲಿರುವಂತಹ ವ್ಯವಸ್ಥಾಪನಾ ಸಮಿತಿಯವರ ಬರುವಿಕೆಗೋಸ್ಕರ ಇಷ್ಟೊತ್ತು ವೆಯ್ಟ್ ಮಾಡಿದ್ವಿ ನಾವು. ಅವರ ಹೇಳಿಕೆಗೋಸ್ಕರ, ಇಲ್ಲಿ ಏನಾಗಿದೆ ಅನ್ನುವಂಥ ತಿಳ್ಕೊಳ್ಳೋಕ್ಕೋಸ್ಕರ 2 ತಾಸು ವೆಯ್ಟ್ ಮಾಡಿದ್ವಿ. ಈವರೆಗೆ ಕೂಡ ಒಬ್ಬರು ಕೂಡ ಬಂದಿಲ್ಲ. ಸೊ ಕೆಲವರು ಭಕ್ತಾದಿಗಳು ಬಂದಿದ್ದಾರೆ, ಅವ್ರ ಜೊತೆ ಮಾತಾಡೋಣ ನಾವು. ಅವರಿಗೆ ಅದ್ರ ಮಾಹಿತಿ ಇದೆಯಾ, ಇದು ಯಾವಾಗ ಆಯಿತು, ಆ ಕಾಣಿಕೆ ಹುಂಡಿರೋದು ಎಷ್ಟು ದುಡ್ಡು ಇರ್ಬೋದು, ಯಾವಾಗ ಅದನ್ನು ತೆಗೆದಿದ್ರು ಅನ್ನೋದ್ರ ಬಗ್ಗೆ ಮಾತಾಡ್ಸೋಣ. ಇದೀಗ ಇಲ್ಲಿರುವಂತಹ ಸ್ಥಳೀಯರು ಹಾಗೆಯೇ ಇಲ್ಲಿರುವಂತಹ ಭಕ್ತಾದಿಯಾಗಿರುವಂತಹ ಅಂಕಿತ್ ಕುಲಾಲ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಈಗ ನಮಗೆ ನಾವು ನೋಡ್ತಾ ಇದ್ವಿ ಇಲ್ಲಿ ಐತಿಹ್ಯ ದೇವಸ್ಥಾನ ಇದು, ಬಹಳ ಪುರಾತನ ದೇವಸ್ಥಾನ, ತುಂಬ ಭಕ್ತಾದಿಗಳು ಬರುವಂಥದ್ದು. ಸೊ ಕಳೆದ ವರ್ಷವಷ್ಟೇ ಬ್ರಹ್ಮಕಲಶೋತ್ಸವ ಆಯಿತು, ಅದು ಕೂಡ ಮಾದರಿ ಬ್ರಹ್ಮಕಲಶೋತ್ಸವ. ಇದೀಗ ಅದೇ ಒಂದು ವರ್ಷದಲ್ಲಿ ಇಂಥದ್ದೆಲ್ಲ ಘಟನೆ ಆಗ್ತಾ ಇದೆ. ಸೊ ಕಳ್ಳತನ ಆಗಿದೆ ಒಂದು ಕಾಣಿಕೆ ಹುಂಡಿ. ಕಾಣಿಕೆ ಅನ್ನೋದು ನಮ್ಮ ಒಂದು ಭಾವನೆ, ಅದು ನಂಬಿಕೆ, ದೇವರಿಗೆ ನಾವೊಂದು ಕಾಣಿಕೆ ಕೊಡುವಂಥದ್ದು, ಅದು ಕೂಡ ಕಳ್ಳತನ ಆಗಿದೆ. ಸೊ ಇದ್ರ ಬಗ್ಗೆ ನಿಮಗೆ ಒಂದು ಮಾಹಿತಿ ಇದೆಯಾ? ಇದು ಯಾವಾಗ ಆಗಿರ್ಬೋದು, ಏನಾದರೂ ಇದ್ರ ಬಗ್ಗೆ ವಿಷಯ ಗೊತ್ತಾ ಅಂತ?
ಅದೇ ನಿನ್ನೆ ಸರಿಸುಮಾರು ರಾತ್ರಿ 1:45 ಗಂಟೆಗೆ ಇಲ್ಲಿ ನಮ್ಮ ದೇವಸ್ಥಾನದ ಹಿಂದ್ಗಡೆ ಒಂದು ಮನೆ ಇದೆ, ಸುಕೇಶ್ ಅಂತೇಳಿ, ಸುಕೇಶ್ ಪೂಜಾರಿ ಅಂತ.
ಹ್ಮ್ ಹ್ಮ್
ಅವರ ಮನೆಯಲ್ಲಿ ಅವರ ತಾಯಿ ಒಬ್ಬರು ಇದ್ದದ್ದು, ಅವರು mangalore ಲ್ಲಿ ಇದ್ದರು.
ಹ್ಮ್ ಹ್ಮ್
ಹಾಗೆ ಅವರ ಮನೆಗೆ ಒಬ್ಬರು ಸಾಧಾರಣ 1:45 ಗಂಟೆಗೆ ಒಬ್ಬರು ಬಂದಿದ್ದಾರಂತೆ.
ಹ್ಮ್
ಯಾರು ಲೈಟ್ ಹಾಕ್ಕೊಂಡು ಅವರ ಮನೆ ಕಡೆ ಬೈಕಲ್ಲಿ ಬಂದು ಆಫ್ ಮಾಡಿ ಮನೆ ಮೊಬೈಲ್ ಟಾರ್ಚಲ್ಲಿ ಮನೆ ಹಿಂದ್ಗಡೆ ಹೋಗ್ತಿದ್ರು.
ಹ್ಮ್ ಹ್ಮ್
ಆಗ ನಮಗೆ ಅವರು ಹೆದರಿ ಅವರು ಎಣಿಸಿದ್ರು ಅವರ ಮಗನೇ ಬಂದದ್ದು ಅಂತೇಳಿ, ಅವರು ಬರ್ತೇನೆ ಅಂತ ಹೇಳಿದ್ರಂತೆ.
ಹ್ಮ್ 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 ಹ್ಮ್
ಅವರು ಬರಲಿಲ್ಲ.
ಅವರು ಹೆದರಿ ಮತ್ತೆ ಅವರ ಮಗಗೆ ಸುಕೇಶ್ ಅವರಿಗೆ ಕಾಲ್ ಮಾಡಿದ್ದು.
ಹ್ಮ್
ಅವರು ನನ್ನ ಅಣ್ಣನಿಗೆ ಕಾಲ್ ಮಾಡಿ ಹೇಳಿದ್ರು, ಮನೆಗೆ ನೀವು ಅರ್ಜೆಂಟ್ ಯಾರಾದರೂ ಇಬ್ಬರು ಹೋಗಿ ಅಲ್ಲಿ ಅಮ್ಮ ಒಬ್ಬರು ಇರುವುದು ಅಂತ. ಆಗ ನಾವು ಒಂದು 1:50ಕ್ಕೆ ಇಲ್ಲಿ ಬಂದಿದ್ದೇವೆ.
ಹ್ಮ್ ಹ್ಮ್
ಅಲ್ಲಿ ಸುತ್ತೆಲ್ಲ ನೋಡಿದ್ದೇವೆ, ಯಾರೂ ಸಿಗಲಿಲ್ಲ.
ಹ್ಮ್ ಹ್ಮ್
ಮತ್ತೆ ನಾವು ಒಂದು ರೌಂಡ್ ಈ ಕಡೆ ಎಲ್ಲ ದೇವಸ್ಥಾನಕ್ಕೆಲ್ಲ ಬಂದು ಇಲ್ಲಿ ಈ ಕಡೆ ಇಲ್ಲಿ ಹೋದದ್ದು, ಇದೇ ದಾರಿಯಲ್ಲಿ ನಂದಿ ಹತ್ರ ಬಂದು ಹೀಗೆ ಒಂದು ರೌಂಡ್ ಹಾಕಿ ಹೋದೆವು, ಯಾರು ಗೊತ್ತಾಗಲಿಲ್ಲ.
ಹ್ಮ್ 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 ಹ್ಮ್
ಆಗ ನಮಗೆ ಡಬ್ಬಿದ್ದಿದ್ದು ಏನಾಗಿದೆ ಅಂತ ಗೊತ್ತಿಲ್ಲ, ಬೆಳಿಗ್ಗೆ ಗಮನ ಹರಿಸಿಲ್ಲ.
ಓಕೆ, ನೀವು ಅದು ಗಮನ ಹರಿಸಿಲ್ಲ. ಹಾಂ.
ಆದರೆ ಇವತ್ತು ಬೆಳಿಗ್ಗೆ ಒಂದು 8 ಗಂಟೆಗೆ ಗೊತ್ತಾಯಿತು. ಮತ್ತೆ ನಾವು ಬಂದ್ವಿ, ನಾವು ಅಣ್ಣ ಎಲ್ಲ ಬಂದಾಗ ಆ ಮೇಲಿದ್ದೆಲ್ಲ ಚಿಲ್ಲರೆ ಚಿಲ್ಲರೆ ಎಲ್ಲ ಅದರಲ್ಲಿ ಉಂಟು, ಫುಲ್ ನೋಟೆಲ್ಲ ಮೇಲಿದ್ದೆಲ್ಲ ತುಂಬಿತ್ತು, ನೋಟು ಫುಲ್ ಇತ್ತು.
ಹ್ಮ್ ಹ್ಮ್ ಅದರಲ್ಲಿ ಓ ಓಹೋ.
ಅದು ಜಾತ್ರೋತ್ಸವದ ನಂತರ ಏನೋ ತೆಗಿಲಿಲ್ಲ, ಫುಲ್ ಇತ್ತು, ಅದನ್ನು ತಗೊಂಡೋಗಿದ್ದಾರೆ ಎಲ್ಲ.
ಹಾಂ ಹಾಂ ಹಾಂ. ಹ್ಮ್
ಅದರದ್ದು ಅಂದರೆ ಇದು ಓಪನ್ ಮಾಡಿ, ಅದು ಬೆಜಗದ ಹಿಂದ್ಗಡೆದ್ದು ಓಪನ್ ಮಾಡಿ ತಗೊಂಡೋದ್ರು.
ಹ್ಮ್ ಹ್ಮ್ ಓಕೆ, ನಿಮ್ಮ ಅಂದಾಜು ಪ್ರಕಾರ ಎಷ್ಟು ಮೊತ್ತ ಇರ್ಬೋದು ಅದರಲ್ಲಿ ಅಂತ?
ಮೊತ್ತ ಸಾಧಾರಣ ಇರ್ಬೋದು, ಎಷ್ಟು ಅಂತ ಹೇಳಲಿಕ್ಕೆ ಸಾಧಾರಣ.
ಜಾತ್ರೋತ್ಸವ ಅಂತ ಮೊನ್ನೆ ಮೊನ್ನೆ ಆಗಿರುವ ಒಂದು ಜಾತ್ರೆ.
ಹಾಂ, ತೆಗಿಲಿಲ್ಲ. ಹಾಂ, ಜಾತ್ರೋತ್ಸವದ ನಂತರ ತೆಗಿಲಿಲ್ಲ ಅಂತ ಹೇಳ್ತಿದ್ರು, ತೆಗಿಲಿಲ್ಲ ಆಗಿರ್ಬೇಕು mostly.
ಓಕೆ Okay.
Full note full ಇತ್ತು ಅದರಲ್ಲಿ.
ಹ್ಮ್.
ಮಾತ್ರ ಚಿಲ್ಲರೆ ಅಡಿಯಲ್ಲಿ ವಾಪಸ್ ನೋಟಿದೆ, ಅದು ಗೊತ್ತಾಗಲಿಲ್ಲ, ಗೊತ್ತಿಲ್ಲ, ಅದಿದೆ ಹಾಗೆ.
ಚಿಲ್ಲರೆ ಅಷ್ಟೇ ಇಟ್ಟು ಹೋಗಿದ್ದಾರೆ.
ಹಾಂ ಹಾಂ, ಅಷ್ಟಿಟ್ಟು ಹೋಗಿದ್ದಾರೆ. ಅದರ ಅಡಿಯಲ್ಲಿ ವಾಪಸ್ ನೋಟಿತ್ತು ಚಿಲ್ಲರೆ ಅಡಿಯಲ್ಲಿ, ಅದು ಹಾಗೇನೆ ಇದೆ.
ಓಕೆ ಓಕೆ.
ಮೇಲ್ಗಡೆದ್ದು ಫುಲ್ಲು ತೆಗೆದಿದ್ದಾರೆ.
ಹ್ಮ್ ಹ್ಮ್. ಸೊ ಅದಾಗಿ ಇಷ್ಟೊತ್ತಾಯಿತು, ಇದ್ರ ಬಗ್ಗೆ ಏನಾದರೂ ಯಾರಾದರೂ ಬಂದು ವಿಚಾರಣೆ ಮಾಡಿರುವಂಥದ್ದು ಏನಾದರೂ ಆಗಿದೆಯಾ?
ಹೌದು. ಇಲ್ಲ, ಯಾರು ಬರಲಿಲ್ಲ ಇಷ್ಟರೊಳಗೆ, ಯಾರು ಬರಲಿಲ್ಲ.
ಓಕೆ. ಹ್ಮ್
ನಾವು ಕೂಡ ಬೆಳಿಗ್ಗೆ ಬಂದ್ವಿ, CC camera check ಮಾಡುವ ಆ ಥರ ಏನಾದರೂ ಕಮಿಟಿ ವ್ಯವಸ್ಥಾಪನಾ ಸಮಿತಿಯವರು ಬರ್ತಾರಾ ಅಂತ.
ಹ್ಮ್ ಹ್ಮ್ ಹ್ಮ್
ಯಾರು ಬರಲಿಲ್ಲ ಸದ್ಯ ಇಲ್ಲಿ ಇಷ್ಟರ ತನಕ.
ಹ್ಮ್.
ಅದು ಕೂಡ ಇದು ಇದರದ್ದು ಚಾವಿ ಕಿವಿ ಎಲ್ಲಿ ಉಂಟಂತ ಗೊತ್ತಿಲ್ಲ ಕರೆಕ್ಟಾಗಿ.
ಯಾರ ಹತ್ರನೂ ಇಲ್ಲ, ಅವ್ರ ಹತ್ರ.
ಅವ್ರು ಹೇಳಿದ ಅಧ್ಯಕ್ಷರಲ್ಲಿ ಆ ಥರ ಹೇಳ್ತಿದ್ದಾರೆ, ಯಾರು ಬರಲಿಲ್ಲ ಸದ್ಯಕ್ಕೆ.
ಹ್ಮ್. ಓಕೆ. ಸೊ ನಾವು ಕೂಡ ಇಲ್ಲಿ ಬಂದು ಆಗಿಂದ ಕರೆ ಮಾಡ್ತಾ ಇದ್ವಿ, ಒಬ್ಬೊಬ್ಬರು ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಮಾತನ್ನ ಹೇಳ್ತಾ ಇದ್ದಾರೆ. ಇದಕ್ಕೆ ಕೆಲವರು ನಾವು ಸಂಜೆ ಹೊತ್ತಿಗೆ ಬರ್ತೀವಿ ಅಂತ ಹೇಳಿದ್ದಾರೆ. ನಾವು ಕೂಡ ಅದಕ್ಕೆ ವೆಯ್ಟ್ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇದು ಸಣ್ಣ ವಿಷಯ ಅಲ್ಲ, ಒಂದು ಕಾಣಿಕೆ ಡಬ್ಬಿ, ಒಂದು ದೇವಸ್ಥಾನದ ಕಾಣಿಕೆ ಡಬ್ಬಿ ಕಳವಾಗುತ್ತೆ ಅಂತ ಹೇಳಿದ್ರೆ ಅದು ಕೂಡ ನಂದಿ, ಅದೊಂದು ದೇವರು ಅಂತ ನಾವು ಪೂಜೆ ಮಾಡೋದು ನಂದಿ, ಅದರ ಮುಂದಿರುವಂತಹ ಆ ಕಾಣಿಕೆ ಡಬ್ಬಿ ಕಳುವಾಗಿ ಅಂತ ಹೇಳಿದ್ರೆ ಅದು ನಿಜ ಕೂಡ ಸಣ್ಣ ವಿಷಯ ಅಲ್ವೇ ಅಲ್ಲ. ಜೊತೆಗೆ ಇಲ್ಲಿ ಹಲವಾರು ವಿಚಾರಗಳು ಆಗ್ತಾ ಇದೆ. ಇನ್ನೊಂದು ನಿಮ್ಗೆ ಗೊತ್ತಿರೋ ಪ್ರಕಾರ ಒಳಗಡೆ ಒಂದು ತುಳಸಿಯ ಗಿಡ ಕೂಡ ಕಟ್ಟಾಗಿದೆ ಅಂತ ಹೇಳಿ, ಒಂದು ಕಡೆಯಲ್ಲಿ ಅಶ್ವತ್ಥ ಮರ ಕಟ್ಟಾಗಿದೆ, ಇನ್ನೊಂದು ಕಡೆ ಒಳಗಡೆ ತುಳಸಿ, ಅದು ಕೂಡ ಬಹಳ ಮಹತ್ವ ಉಳ್ಳಂತಹ ಒಂದು ತುಳಸಿ ದೇವಿ ಅಂತ ಹೇಳ್ತೀವಿ ನಾವು. ಅದ್ರ ಬಗ್ಗೆ ಏನು ಮಾಹಿತಿ?
ನಾನು ಮೊನ್ನೆ ಬುಧವಾರ ಬೆಳಿಗ್ಗೆ ಬಂದಿದ್ದೆ.
ಹ್ಮ್.
ಬರುವಾಗ ತುಳಸಿ ಕಟ್ ಇದು ಕಟ್ಟಾಗಿ ಅಶ್ವತ್ಥದ ಗಿಡ ಕಟ್ಟಾಗಿತ್ತು.
ಅಶ್ವತ್ಥ. ಹ್ಮ್.
ಹೋಗಿ ಇವರ ಹತ್ರ ಭಟ್ರ ಹತ್ರ ಮಾತಾಡಿದಾಗ ನನಗೆ ಗೊತ್ತಿಲ್ಲ ತುಂಡಾಗಿದೆ. ಹಾಗೆ ನಾನು ಮೆಸೇಜ್ ಹಾಕಿದೆ, ಗ್ರೂಪ್ ಉಂಟು ಅದರಲ್ಲಿ ಮೆಸೇಜ್ ಹಾಕುವಾಗ ಎಲ್ಲ ಕನೆಕ್ಟ್ ಮಾಡಿದೆ.
ಅದು ಎಷ್ಟು ದಿನ ಆಯ್ತು ಅಶ್ವತ್ಥ ಮರದ ಕಟ್ಟಾಗಿ?
ನಾನು ಬುಧವಾರ ಬಂದದ್ದು ಬೆಳಿಗ್ಗೆ, ಬಂದ ಕೂಡಲೇ ಕಟ್ಟಾಗಿತ್ತು.
ಹ್ಮ್ ಹ್ಮ್
ನಾನು ಸೋಮವಾರ ಸೋಮವಾರ ಬರುವಾಗ ಯಾರೋ ದೇವರು ನನ್ನ ತರಿಸಿದ ಎಲ್ಲ ನನಗೆ ಗೊತ್ತಿಲ್ಲ, ಬರುವಾಗ ಕಟ್ಟಾಗಿತ್ತು.
ಹ್ಮ್. ನೀವು ಅದು ಕಟ್ಟಾಗಬೇಕು, ಹಸಿ ಇತ್ತ ಅಥವಾ ಅದು ಹಸಿ ಇತ್ತು?
ಹಸಿ ಇತ್ತು ಅದು. ಗ್ರೂಪ್ ಪಟ ಹಾಕಿದೆ, ಗ್ರೂಪಿಗೆ ಹಾಕಿದೆ.
ಹಾಂ.
ಆದ ಮೇಲೆ ತುಳಸಿ ಕಟ್ಟೆ ಗಿಡ ಕೂಡ ಕಟ್ಟಾಗಿದೆ ಅಂತ ಮೆಸೇಜ್ ಮಾಡಿದರು.
ಹ್ಮ್ ಹ್ಮ್.
ಅದು ಪ್ರೂಫ್ ಉಂಟಂತೆ. ಅದು ಪ್ರೂಫ್ ಅವರು, ನಾನು ಅಧ್ಯಕ್ಷರ ಹತ್ರ ಕೇಳಿದಾಗ ಕೀ ಕೊಡುವುದಿಲ್ಲ ಅವರು, ಆಫೀಸದ್ದು ಕೀ ಕೊಡುವುದಿಲ್ಲ.
ಹಾಂ ಹಾಂ. ಹಾಂ.
ಭಟ್ರ ಹತ್ರ ಮಾತಾಡಿದೆ. ಮತ್ತು ಇಲ್ಲಿ CC ಕ್ಯಾಮರಾದ್ದು ಆ್ಯಪ್ ಇತ್ತು, ಅದು ಕೃಷ್ಣ ಭಟ್ರು ಅಂತ ಇದ್ದಾರೆ, ಅವರದ್ದು ಆ್ಯಪನ್ನು ಡಿಲೀಟ್ ಮಾಡಿದ್ದಾರೆ.
ಹ್ಮ್ ಹ್ಮ್. ಅವ್ರು ಏನಾಗಿದ್ರು ಕೃಷ್ಣ ಭಟ್ ಇಲ್ಲಿ?
ಇಲ್ಲಿ ಪೂಜೆಗಿರುವುದು ಚೆಕ್ ನಾನು ಕೇಳಿದೆ, ಉಂಟಾ ಕೇಳಿದೆ.
ಪೂಜೆಗೆ. ಹ್ಮ್
ನನ್ನ ಆ್ಯಪನ್ನು ಡಿಲೀಟ್ ಮಾಡಿದ್ದಾರೆ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಆಗ ಕೀ ಇಲ್ಲ, ನನ್ನ ಹತ್ರ ಇಲ್ಲ ಅಂತ ಹೇಳಿದರು ಭಟ್ರು.
ಹ್ಮ್ ಹ್ಮ್ ಹ್ಮ್
ಇವತ್ತು ನೋಡುವಾಗ ಹೀಗೆ ಆಗಿದೆ. ನಾನು ಮತ್ತೆ ಕಾಲ್ ಮಾಡಿ ಇವರಿಗೆಲ್ಲ ಕಾಲ್ ಮಾಡುವಾಗ ನೀವು ಬಂದಿರನ್ನ, ಹಾಗೆ ನಾವು ಮನೆಯಿಂದ ಬಂದದ್ದು.
ಓಕೆ. ಸೊ ನಾವು ಆ ಸಮಿತಿಯ ಅಧ್ಯಕ್ಷರ ಹತ್ರ ಫೋನ್ ಮಾಡಿ ಕೇಳಿದ್ವಿ, ಈ ಥರ ಅಶ್ವತ್ಥ ಮರ ಕೂಡ ಕಟ್ಟಾಗಿದೆ, ಸೊ ಅದೇನು ಕೂಡ ಮರ ಆಗಿಲ್ಲ, ಅಶ್ವತ್ಥ ಗಿಡ ಇವಾಗ, ಇದರ ಬಗ್ಗೆ ನಿಮ್ಗೆ ಏನೋ ಗೊತ್ತಾ ಕೇಳಿದಾಗ ಅವರು ಅದು ಮಂಗ ಬಂದು ಕಟ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಗಮನಕ್ಕೆ ಬರೋ ಥರದ್ದು ನಿಮ್ಗೆ ಆ ಥರ ಕಾಣಿಸ್ತಾ ಇದೆಯಾ?
ನಮಗೆ ಮಂಗ ಬಂದದಂದರೆ ಸಣ್ಣ ಗಿಡ ಕಟ್ಟಾಗ್ಬೋದು, ಬುಡದಿಂದ ಕಟ್ಟಾಗಲಿಕ್ಕಿಲ್ಲ. ಅದನ್ನು ನಮಗೆ ಪ್ರೂಫು ಸಿಗ್ತದೆ, ಯಾಕೆಂದರೆ ನೋಡುವಾಗ ಗೊತ್ತಾಗ್ತದೆ.
ಹೌದು, ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹ್ಮ್
ಮತ್ತೆ ನೋಡಬೇಕು, ನಾವು ಬಿಡುವುದಿಲ್ಲ ಮಾತ್ರ. ನಾವು ತುಂಬ ಕಷ್ಟ ಬಂದಿದ್ದೇವೆ ಇಲ್ಲಿಗೆ, ತುಂಬ ಕಷ್ಟ ಬಂದು ದುಡ್ದ.
ಹ್ಮ್
ನಾವು ಇಲ್ಲಿಯೇ ಮನೆ ಹತ್ತಿರ ಇರುವುದು.
ಹ್ಮ್ ಹ್ಮ್
ನಮ್ಮನ್ನು ಈಗ ಕಮಿಟಿ ಬಂದಾಗ ನಮ್ಮನ್ನು ಯಾರು ಕರೆಯುವುದಿಲ್ಲ, ಏನಾದರೂ ನಮಗೊಂದು ಸ್ವಲ್ಪ ಬೇಜಾರು ಉಂಟು. ಹಾಗೆ
ಅಂದ್ರೆ ಭಕ್ತಾದಿಗಳು ಇದ್ರೆ ಮಾತ್ರ ಅಲ್ಲ ಒಂದು ಒಂದು ಊರಲ್ಲಿ ದೇವಸ್ಥಾನ ಕೂಡ ಅದಕ್ಕೊಂದು ಪ್ರಾಮುಖ್ಯತೆ ಬರುವಂಥದ್ದು.
ಇದ್ರೆ ಮಾತ್ರ. ಹೌದು,
ಸೊ ನಾವು ಇಷ್ಟೆಲ್ಲ ಪೂಜೆ ಮಾಡ್ತೀವಿ, ಅದಕ್ಕೂ ನೀವಿಲ್ಲಿ ಊರವರು, ಹತ್ರ ಇರುವಂತಹ ದೇವಸ್ಥಾನ, ಇಲ್ಲಿ ಒಂದು ನಂಬಿಕೆ ಒಂದು ವಿಶೇಷವಾಗಿರುವಂಥದ್ದು. ಸೊ ಇತ್ತೀಚೆಗೆ ಆಗಿರುವಂತಹ ಈ ಬದಲಾವಣೆ ಆಗಿರ್ಬೋದು ನಿಮ್ಗೆ ಎಷ್ಟು ನೋವು ಕೊಡ್ತಾ ಇದೆ?
ನಮಗೆ ತುಂಬ ನೋವುಂಟು. ನಮಗೆ ಶಶಿಧರ್ ಅಂತ ನಮಗೆ ತುಂಬ ಆತ್ಮೀಯರು, ತುಂಬ ಕೆಲಸ ಮಾಡಿದ್ದಾರೆ, ಕಷ್ಟ ಬಂದಿದ್ದಾರೆ. ನಾವು ಕೂಡ ಕಷ್ಟ ಬಂದಿದ್ದೇವೆ ಅವರಿಗೋಸ್ಕರ. ಇಲ್ಲೊಂದು ಮದುವೆ ವಾಲೆಲ್ಲ ಆಗಲಿಕ್ಕೆ ಉಂಟು ಅಂತ ಹೇಳಿದರು. ನಮಗೆ ತುಂಬ ಖುಷಿ ಆಗ್ತಿತ್ತು ಆಗ್ತದೆ ಅಂತ. ಈಗ ಇದು ಆಗುವಾಗ ಅವರಿಗೆ ತುಂಬ ಬೇಜಾರು ಅಷ್ಟೆ.
ಹೌದು, ಅದೇ ನೀವು ಶಶಿಧರ್ ಶೆಟ್ಟಿ ಅವರ ಬಗ್ಗೆ ಹೇಳಿದ್ರಿ. ನಾವು ಅವರು ಧಾರ್ಮಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಬಹಳ ಒಂದು ಉದಾರ ಮನೋಭಾವ ಇರುವಂಥವರು, ಅನೇಕ ಅಭಿವೃದ್ಧಿ ಕಾರ್ಯ ಮಾಡುವಂಥವರು. ಸೊ ಈ ಒಡಿಲನ್ನು ಅವರು ಹೇಗೋ ಇದ್ದ ದೇವಸ್ಥಾನವನ್ನು ಹೇಗೋ ಮಾಡಿದ್ರು, ಅತ್ಯಂತ ಅಭಿವೃದ್ಧಿ ತಂದಂಥವರು, ಮಾದರಿ ಬ್ರಹ್ಮಕಲಶೋತ್ಸವ ಮಾಡಿದಂಥವರು. ಇದೀಗ ಅವರು ಕೂಡ ಈ ಥರ ಆಗಿದೆ ಅಂತ ಗೊತ್ತಾದ ನಂತರ ತುಂಬ ಬೇಜಾರಾಗಿದೆ. ಸೊ ಇದೆಲ್ಲದರ ಬಗ್ಗೆ ನೀವು ಹೇಳೋದಾದ್ರೆ?
ನಾವು ತುಂಬ ಬೇಜಾರುಂಟು ನಮಗೆ, ನಾವು ಏನು ಮಾತಾಡಲಿಕ್ಕಿಲ್ಲ. ನಾವಂದರೆ ಹೀಗೆ ಆಗುವಾಗ ನಾವು ಬಿಡುವುದು ಕೂಡ ಇಲ್ಲ.
ಓಕೆ.
ಯಾಕೆಂದ್ರೆ ನಾವು ದುಡಿದಿದ್ದೇವೆ, ನಮ್ಮ ಮನೆ ಹತ್ತಿರ ಇರುವುದು ದೇವಸ್ಥಾನ, ನಮ್ಮ ದೇವರನ್ನು ನಂಬಿರುವುದು ನಾವು.
ಓಕೆ.
ನಮಗೆ ದೇವರು ಅವರು ತೋರಿಸಬೇಕು ಹೀಗೆಲ್ಲ ಆದದ್ದು.
ಹೌದು.
ಆದರೆ ಕಮಿಟಿಯವರು ನಾವು ಕೊಡುವುದಿಲ್ಲ ನಮಗೆ. ಅಂದರೆ ಕಮಿಟಿಯವರಿಗೆ ನಮಗೆ ನಂಬಿಕೆ ಉಂಟು, ಕಮಿಟಿಯವರು ಇರಲಿ ನಾವಿದ್ದೇವೆ ಅಂತ ನಾವು ಕೂಡ ಇರ್ತೇವೆ. ಆದರೆ ನಮಗೆ ಅವರು ಇದು ಕೊಡುವುದಿಲ್ಲ, ಏನು ಕೊಡೋದು, ಮಾಹಿತಿ ಏನು ಕೊಡುವುದಿಲ್ಲ, ಯಾವುದಿಲ್ಲ.
ನಿಮಗೆ ಅವರು ಯಾವುದೇ ಗೌರವ ಮಾಹಿತಿ ಏನು ಕೊಡೋದು? ಓಕೆ. ಸೊ ನಿಮಗೆ ಕಮಿಟಿಯವರ ಬಗ್ಗೆ ಯಾವುದೇ ಕೂಡ ಬೇಜಾರಾಗಿರ್ಬೋದು, ಅಸಹನೆ ಏನೂ ಇಲ್ಲ.
ಇಲ್ಲ ಇಲ್ಲ, ಬೇಜಾರಿಲ್ಲ, ಏನಿಲ್ಲ.
ಸೊ ನಿಮ್ಮ ಬೇಡಿಕೆ ಅಂತ ಹೇಳಿದ್ರೆ ಅವರು ಇಲ್ಲಿ ಭಕ್ತಾದಿಗಳಿಗೆ ಕೂಡ ಒಂದು ಬೆಲೆಯನ್ನು ಕೊಡಬೇಕು, ನಿಮ್ಮನ್ನ ಸಭೆ ಕರಿಬೇಕು, ಮೀಟಿಂಗ್ ಮಾಡಬೇಕು ಅನ್ನೋದು ನಿಮ್ಮ ಒಂದು ಬೇಡಿಕೆ.
ಹೌದು ಹೌದು, ನಮಗೆ ಮೀಟಿಂಗ್ ಏನು ಕರೀಲಿಲ್ಲ.
ಹ್ಮ್
ತುಂಬ ನಾವು ಇಲ್ಲಿ ಮೊನ್ನೆ ಮಾತಾಡಿದ್ದೇವೆ, ಏನು ಮೀಟಿಂಗ್ ಕರೀತೇವೆ ಕರೀತೇವೆ ಅಂತ ಮಾತ್ರ ಹೇಳಿದ ಅಷ್ಟೇ, ಅಲ್ಲಿ ಮೀಟಿಂಗ್ ಕರೀಲಿಲ್ಲ.
ಹ್ಮ್ ಓಕೆ. ಈಗ ಸಂಪೂರ್ಣ ಇದರ ಜವಾಬ್ದಾರಿ ಎಲ್ಲ ಅವರ ಹತ್ರನೇ ಇದೆ. ಈ CC ಕ್ಯಾಮ್ರದ್ದು, ಅದರ ಒಂದು ಆಫೀಸ್ ಕೀ ಆಗಿರ್ಬೋದು, ದೇವಸ್ಥಾನದ ಎಲ್ಲ ಕೀ ಎಲ್ಲ ಕೂಡ ಅವರ ಅಂಡರಲ್ಲೇ ಇದೆಯಾ?
ಅವರ ಹತ್ರ ಎಲ್ಲ ಅವರ ಅಂದರಲ್ಲಿ ಉಂಟು, ಕೀ ಕೊಡುವುದಿಲ್ಲ ನಮಗೆ.
ಅದಕ್ಕೆ ಇಷ್ಟೆಲ್ಲ ಆಗಿದೆ, ಇಷ್ಟೊತ್ತಾಯ್ತು, ನಿನ್ನೆ ರಾತ್ರಿ ಆಗಿರುವಂಥದ್ದು.
ಹಾಂ,
ಈಗ ಊರವ್ರಿಗೆಲ್ಲ ವಿಷಯ ಗೊತ್ತು ಈ ಥರ ಆಗಿದೆ ಅಂತ. ಅದು ಇಷ್ಟೊತ್ತಾದ್ರೂ ಅವ್ರು ಬಂದಿಲ್ಲ ಅಂತ ಹೇಳಿದ್ರೆ ಇದರ ಅರ್ಥ ಏನು? ಅವರ ಒಂದು ನಿರ್ಲಕ್ಷ್ಯತನಕ್ಕೆ ಇದೇ ಒಂದು ಸಾಕ್ಷಿ ಅಲ್ವಾ?
ಅವರಿಗೆ ಇದೇ ಸಾಕು ಸಾಕು.
ಹ್ಮ್.
ಆದರೆ ನಮಗೆ ಇವತ್ತು 5 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ನಾವು ಇಲ್ಲೇ ಇರ್ತೇವೆ, ಅವ್ರು ಬರಬೇಕು. ಬರದಿದ್ದರೆ ನಾವು ಬೇರೆ ದಾರಿ ನೋಡ್ತೇವೆ.
ಹೌದು.
ಇನ್ನು ನಾವು ಬಿಡುವುದಿಲ್ಲ. ಯಾಕೆ ಗೊತ್ತಿಲ್ಲ, ನಾವು ಇಷ್ಟು ಕಷ್ಟ ಬಂದು ನಮಗೆ ಏನಿಲ್ಲದ್ರೆ ನಮ್ಮ ದೇವಸ್ಥಾನ ನಾವು ಕೇಳಲಿಕ್ಕಿಲ್ಲದಿದ್ರೆ ಅವರ 9 ಮಂದಿ ಕಮಿಟಿಯರಲ್ಲಿ ಇರುವುದು.
ಹ್ಮ್.
4 ಗ್ರಾಮದ ದೇವಸ್ಥಾನ, 4 ಗ್ರಾಮದವರು ಇದ್ದರೆ ನಮಗೆ ಸಾಕು.
ಹ್ಮ್.
ಕಮಿಟಿಯರಾದರೆ ಅವ್ರು ಮಾಡಬೇಕು. ನಮಗೆ ನಂಬಿಕೆ ಉಂಟು ಅವರ ಮೇಲೆ. ನಾವು ನಾಳೆ ಬಂದರೂ ಕೂಡ ನಮಗೆ ಜವಾಬ್ದಾರಿ ಕೊಟ್ಟರೆ ನಾವು ಆ ಕೆಲಸ ಮಾಡ್ತೇವೆ.
ಹ್ಮ್.
ಕಸ ಗುಡಿಸೋದಾದರೂ ಮಾಡ್ತೇವೆ ನಾವು, ದೇವರ ಸೇವೆ ನಾವು ಮಾಡ್ತೇವೆ.
ದೇವರ ಸೇವೆ ಅದು.
ಈ ಮುಂಚೆ ಕೂಡ ನಾನು ಸಣ್ಣದಿರುವಾಗ ನಾನು ಇಲ್ಲೇ ಇದ್ದವ, ಬರ್ತಿದ್ದೇನೆ.
ಹಾಂ.
ಪೂಜೆ ಎಲ್ಲ ಆಗುವಾಗ ಎಲ್ಲ ಪೂಜೆಗೆ ಬರ್ತಿದ್ದೇವೆ.
ಓಕೆ.
ಈಗ ನಮ್ಮನ್ನು ಯಾವುದಿಲ್ಲ, ಕರೆಯುವುದಿಲ್ಲ. ಜಾತ್ರೆ ಮಾಡಿದರು ನಮಗೆ ಯಾವುದಿಲ್ಲ, ಹೇಳಲಿಕ್ಕೆಲ್ಲ ಏನಿಲ್ಲ.
ಹೇಳಿಕೆ ಇಲ್ಲ, ಏನಿಲ್ಲ. ಓಕೆ.
ನಮಗೇನು ಬೇಜಾರಿಲ್ಲ, ದೇವರ ಕೆಲಸ ಮಾಡಿದ್ದೇವೆ, ನಂಬಿಕೆ ಉಂಟು.
ಈಗ ಅಷ್ಟೇ, ದೇವರ ಮೇಲೆ ನಂಬಿಕೆ ಅಂತ ಹೋಗೋದಿಲ್ಲ ಅಲ್ಲ.
7 ದಿವಸ ದೇವಸ್ಥಾನದಲ್ಲಿ ಬಂದಿದ್ದೇವೆ, ದೇವರ ಸೇವೆ ಮಾಡಿದ್ದೇವೆ, ಊಟ ಮಾಡಿ ಹೋಗ್ತೇವೆ.
ಓಕೆ.
ನಮಗೆ ಅಷ್ಟು ನಂಬಿಕೆ ಉಂಟು.
ಓಕೆ ಸರ್, ಇದೀಗ ನೀವು ಕೂಡ ಹೇಳೋದಾದ್ರೆ, ಈಗ ಅವರು ಹೇಳ್ತಾ ಇದ್ರು ನಾವು 4 ಗಂಟೆಗೆ ಬರ್ತೀವಿ, 5 ಗಂಟೆಗೆ ಬರ್ತೀವಿ, ಬೀಗ ತೆಗಿತೀವಿ, CC camera check ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅಷ್ಟೊತ್ತು ನೀವು ಕೂಡ ಇರ್ತೀರಾ ಹೇಗೆ?
ನಾವು ವೆಯ್ಟ್ ಮಾಡ್ತೇವೆ ಅಷ್ಟು ತನಕ. ಅವ್ರು ಬಂದ ನಂತರ CC camera check ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ, ನಾವು ಇದ್ದೀವಿ
ಹ್ಮ್. ನೋಡ್ತೀರಾ.
ನೋಡ್ತೇವೆ.
ಸೊ ನಿಮ್ಗೆ ಕೂಡ ಈ ಗಮನಕ್ಕೆ ಈ ಅಶ್ವತ್ಥ ಗಿಡ ಅಂದರೆ ಸ್ವಲ್ಪ ಬೆಳೆದಿತ್ತು ಅದು, ಕಳೆದ ವರ್ಷ ನೆಟ್ಟಿರುವಂಥದ್ದು, ಅದು ಕೂಡ ಕಟ್ಟಾಗಿದೆ. ಇದು ನಮ್ಮ ಈ ಹಿಂದೂಗಳ ಭಾವನೆಗೆ ಎಷ್ಟು ಧಕ್ಕೆ ತಂದಿರ್ಬೋದು ಅಂತ?
ಹೌದು, ಅದು ತುಂಬ ಬೇಸರದ ವಿಷಯ ಎಲ್ಲರಿಗೆ. ಅದೇ ಏನಂತ ನಾವೀಗ CC footage ನೋಡಿಕೊಂಡು ಅದೇ ಏನಂತ ಗೊತ್ತಾಗ್ತದೆ, ಮಂಗವ ಆಡುವ ಅಲ್ಲ ಮನುಷ್ಯನ ಅಂತ ಏನಂತ ಗೊತ್ತಾಗ್ತದೆ.
ಹ್ಮ್. ಓಕೆ. ಸೊ ಅವರು ಹೇಳೋ ಪ್ರಕಾರ ಈಗ ನೋಡ್ತಿರ್ಬೋದು ನೀವು, ಆ ಒಂದು ದೇವಸ್ಥಾನದ ಮುಂಭಾಗ ಅಲ್ಲಿ ಏನಿದೆ, ಒಂದು ಆ ದ್ವಾರದ ಪಕ್ಕ ಒಂದು CC camera ಇದೆ. ಅದ್ರ ಜೊತೆಗೆ ಆ ಒಂದು ವಿದ್ಯುತ್ ಕಂಬ ಕೂಡ ಇದೆ, ಒಂದು ಲೈಟಿಂಗ್ ಇರುವಂಥದ್ದು. ಅಲ್ಲಿ ಕೂಡ ಒಂದು CC camera ಅಳವಡಿಕೆ ಮಾಡಲಾಗಿದೆ. ಸೊ ಹಾಗಾಗಿ ಆ ಎರಡರಲ್ಲಿ ಒಂದರಲ್ಲಾದರೂ ಈ ಅಭಯನಂದಿ ಬಗ್ಗೆ ಒಂದು ಕವರೇಜ್ ಇರುತ್ತೆ, ಜೊತೆಗೆ ಆ ಅಶ್ವತ್ಥ ಗಿಡ ಕೂಡ ಕವರೇಜ್ ಆಗಿರುತ್ತೆ. ಸೊ ಅಲ್ಲಿ ಏನಾಗಿದೆ, ನಿನ್ನೆ ರಾತ್ರಿ ಸಂದರ್ಭದಲ್ಲಿ ಯಾರು ಬಂದಿದ್ರು, ಅಲ್ಲಿ ಕಳ್ಳತನ ಮಾಡಿದಂಥವ್ರು ಯಾರು, ಅವರ ಗುರುತು ಹಿಡಿಯೋಕ್ಕಾಗುತ್ತಾ, ಎಲ್ಲವೂ ಕೂಡ ಚೆಕ್ ಮಾಡಲೇಬೇಕಾಗಿದೆ. ಸೊ ನಾವು ಕೂಡ ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಸುಮ್ಮನೆ ಬಂದು ಇಲ್ಲಿ ವರದಿ ಮಾಡಿ ಹೋದರೆ ಸಾಕಾಗೋದಿಲ್ಲ, ನಿಜಕ್ಕೂ ಇದರ ಹಿಂದೆ ಯಾರಿದ್ದಾರೆ. ಸೊ ಇದು ದೇವಸ್ಥಾನ ಅನ್ನೋದು ಒಂದಿಬ್ಬರ ವಿಚಾರ ಅಲ್ಲ, ಇದು 4 ಗ್ರಾಮಗಳಿಗೆ ಬರುವಂಥ ದೇವಸ್ಥಾನ, ಅತ್ಯಂತ ಪುರಾತನ ದೇವಸ್ಥಾನ. ಇಲ್ಲಿರುವಂತಹ ಕಾಣಿಕೆ ಕೂಡ 10 ಹಲವಾರು ಇದೆ. ಅನೇಕ ಭಕ್ತಾದಿಗಳು ಇಲ್ಲಿ ಬಂದು ತಮ್ಮ ಒಂದು ಕೋರಿಕೆಯನ್ನು ಹೇಳಿದಂಥ ಸಂದರ್ಭದಲ್ಲಿ ಅದು ಈಡೇರಿದಂತಹ ಅನುಭವ ಕೂಡ ಇದೆ, ಅಂತಹ ದೃಷ್ಟಾಂತ ಕೂಡ ಇದೆ. ಅಂತಹ ಒಂದು ದೇವಸ್ಥಾನವನ್ನು ಸೊ ನಮ್ಮ ಶಶಿಧರ್ ಶೆಟ್ಟಿ ಬರೋಡ ಅವರ ಅಧ್ಯಕ್ಷತೆಯಲ್ಲಿ ಕಳೆದ ವರ್ಷ ಬ್ರಹ್ಮಕಲಶೋತ್ಸವ ಮಾಡಿದಾಗ ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ರು. ಒಳಗಡೆಯ ಆ ಒಂದು ಮೇಲ್ಛಾವಣಿ ಆಗಿರ್ಬೋದು, ಜೊತೆಗೆ ಇಲ್ಲಿ ಒಂದು ಕೆಲವು ನಾಗನ ಕಟ್ಟೆ ಆಗಿರ್ಬೋದು, ಜೊತೆಗೆ ಪುಷ್ಕರಣಿ ಆಗಿರ್ಬೋದು, ಆಮೇಲೆ ಅಭಯನಂದಿ, ಈ ಥರ ಎಲ್ಲವನ್ನು ಕೂಡ ಒಂದು ಸಂಪೂರ್ಣವಾಗಿ ನಮ್ಮ ದೇವಸ್ಥಾನದ ಆವರಣವನ್ನೇ ಬದಲಾವಣೆ ಮಾಡಿ ಭಕ್ತಾದಿಗಳಿಗೂ ಬಹಳ ಖುಷಿಯಿಂದ ಇಲ್ಲಿ ಬರುವಂತೆ ಮಾಡಿದ್ದಾರೆ. ಆದ್ರೆ ಇದೀಗ ಈ ವರ್ಷ ಜಾತ್ರೋತ್ಸವ ಆಯಿತು. ಜಾತ್ರೋತ್ಸವ ಆಗಿ ಇನ್ನು ಕೂಡ ಅದರ ಒಂದು ಕಳೆ ಇನ್ನು ಕೂಡ ಗುಂದಿಲ್ಲ. ಅಂತ ಸಂದರ್ಭದಲ್ಲಿಯೇ ಈ ತರ ಒಂದು ಅಭಯನಂದಿಯಲ್ಲಿದ್ದಂತಹ ಒಂದು ಕಾಣಿಕೆ ಹುಂಡಿ ಕಳವಾಗಿದೆ. ಅಶ್ವತ್ಥ ಗಿಡ ಕಟ್ಟಾಗಿ ಬಿದ್ದಿದೆ. ಒಳಗಡೆ ದೇವಸ್ಥಾನದ ಒಳಗಿರುವಂತಹ ತುಳಸಿ ಗಿಡ ಕೂಡ ಅಲ್ಲಿ ತುಂಡಾಗಿ ಬಿದ್ದಿದೆ. ಇದೆಲ್ಲ ಏನು ದೃಷ್ಟಾಂತ? ಸೊ ಇದೆಲ್ಲವೂ ಕೂಡ ಈ ಹಿಂದೂ ಭಕ್ತಾದಿಗಳಿಗೆ ಬಹಳ ನೋವನ್ನು ಉಂಟು ಮಾಡಿದೆ. ಹಾಗಾಗಿ ಇವತ್ತು ನಾವು ಕೂಡ ಇಲ್ಲಿದ್ದೀವಿ, ಇದೇ ಜಾಗದಲ್ಲಿದ್ವಿ. ಬಂದು 2 ತಾಸು ಮೇಲಾಯ್ತು. ಸೊ ಯಾರಾದ್ರೂ ಬರ್ತಾರಂತ ವೇಟ್ ಮಾಡ್ತಾ ಇದ್ವಿ. ಅಷ್ಟೊತ್ತಿಗೆ ನಮ್ಗೆ ಇಲ್ಲಿ ಭಕ್ತಾದಿಗಳು ಬಂದ್ರು. ಅವ್ರು ಬಂದು ಇಲ್ಲಿರುವಂಥ ಮಾಹಿತಿಯನ್ನ ಕೊಟ್ಟರು. ಇನ್ನು ಈ ಒಂದು ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ದಿನೇಶ್ ಕೊಂಡೆಮಾರ್ ಆಗಿರ್ಬೋದು ಅಥವಾ ಕಮಿಟಿ ಸದಸ್ಯರು ಇಲ್ಲಿ ಬರ್ತಾರಂತ ಹೇಳಿದ್ದಾರೆ. ಅವ್ರು ಬಂದ ನಂತರ ಇದರ ಬೀಗವನ್ನು ತೆಗಿತಾರೆ. ಸೊ CC ಕ್ಯಾಮ್ರಾವನ್ನ ಚೆಕ್ ಮಾಡಿ ಅದರ ಏನಾದ್ರೂ ದೃಶ್ಯ ಇದೆಯಾ ಅಂತ ನೋಡ್ತಾರೆ. ಅಂದ್ರೆ ಯಾವುದನ್ನು ಕೂಡ ನಾವು ಪರಾಮರ್ಶಿಸಿ ನೋಡ್ಲೇಬೇಕಾಗುತ್ತೆ. ಸೊ ಅಂತ ಕೆಲಸವನ್ನು ನಾವು ಕೂಡ ಮಾಡ್ತೀವಿ.
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಶ್ರೀ ಕ್ಷೇತ್ರ ಒಡಿಲಿನಲ್ಲಿ ನಿನ್ನೆ ರಾತ್ರಿಯಲ್ಲಿ ಅಭಯನಂದಿಯ ಕಾಣಿಕೆ ಹುಂಡಿಯಿಂದ ಯಾರೋ ಕಳ್ಳರು ಬಂದು ಹಣವನ್ನು ತೆಕ್ಕೊಂಡು ಹೋಗಿರುವುದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಹಾಗಾಗಿ ಇವತ್ತು ಬೆಳಿಗ್ಗೆ ನಂದಿಯ ಅರ್ಚಕರು ವಿಷ್ಣು ಪ್ರಸಾದ್ ಭಟ್ರವರ ಹತ್ರ ವಿನಂತಿಯನ್ನು ಮಾಡಿ ಹೇಳಿದರು, ಇಲ್ಲಿ ಕಾಣಿಕೆ ಹುಂಡಿಯಿಂದ ಕಳವಾಗಿದೆ, ಇದಕ್ಕೆ ಏನಾದರೂ ಸೂಕ್ತ ಕ್ರಮ ಆಗಬೇಕು ಎನ್ನುವ ವಿಷಯವನ್ನು ಹೇಳಿದರು. ಹಾಗಾಗಿ ನಾವು ದೇವಸ್ಥಾನಕ್ಕೆ ಬಂದಾಗ ನಮ್ಮ ಹತ್ರ ಹೇಳಿದ್ರು, ಹೀಗೆ ಹೀಗೆ ಈ ಕಾಣಿಕೆ ನಂದಿ ಅಭಯನಂದಿ ಹತ್ರ ಕಾಣಿಕೆಯಿಂದ ಇದು ಹಣವನ್ನು ಕದ್ದಿರುತ್ತಾರೆ. ಮತ್ತು ನಾವು ನೋಡಿದಾಗ ಅದರ ಬೀಗವನ್ನು ತುಂಡು ಮಾಡಿ ಹಣವನ್ನು ದೋಚಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಇದನ್ನು ತಿಳಿದ ಸುದ್ದಿ ನ್ಯೂಸ್ನವರು ಇಲ್ಲಿಗೆ ಬಂದು ಇಲ್ಲಿ ಆದಂಥ ಎಲ್ಲ ಘಟನೆಗಳನ್ನು ನೋಡಿ ವಿವರಿಸಿರುತ್ತಾರೆ. ಹಾಗಾಗಿ ಅವರ ಹತ್ರ ವ್ಯವಸ್ಥಾಪನಾ ಸಮಿತಿಯವರಿಗೆ ಫೋನ್ ಮಾಡಿದಾಗ ಇವತ್ತು 4 ಗಂಟೆಗೆ ಇಲ್ಲಿ ಬಂದು ನಾವು CC camera ಫುಟೇಜನ್ನು ನೋಡಿ ಸೂಕ್ತ ಕ್ರಮ, ಕಾನೂನು ಕ್ರಮ ತೆಗೊಳ್ತೇವೆ ಅನ್ನುವಂಥ ಭರವಸೆಯನ್ನು ಹೇಳಿದರು. ಹಾಗಾಗಿ ನಾವು ಇಲ್ಲಿಯ ಭಕ್ತರು ಸೇರಿ ನಾವು 4 ಗಂಟೆಗೆ ಬಂದು ಈಗ 5:30 5:45 ಗಂಟೆ ಆಗ್ತಾ ಬಂತು. ಇಲ್ಲಿ ಇಷ್ಟರವರೆಗೆ ಯಾರು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಆಗಲಿ ಸದಸ್ಯರಾಗಲಿ ಇಲ್ಲಿಗೆ ಬಾರದಿರುವುದು ಭಾರಿ ಬೇಸರದ ಸಂಗತಿ. ಹಾಗಾಗಿ ಅವರಿಗೆ ಇಲ್ಲಿಯ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಆದಲ್ಲಿ ನಾವು 4 ಗ್ರಾಮದ ಭಕ್ತರು ಸೇರಿ ಈ ದೇವಸ್ಥಾನವನ್ನು ಮುನ್ನಡೆಸಲಿಕ್ಕೆ ನಾವು ಬದ್ಧರಿದ್ದೇವೆ. ಹಾಗಾಗಿ ಈ ಕಳವಾದದಕ್ಕೆ ವ್ಯವಸ್ಥಾಪನಾ ಸಮಿತಿಯವರೇ ಇದಕ್ಕೆ ನೇರ ಜವಾಬ್ದಾರರಾಗಿರ್ತಾರೆ. ಹಾಗಾಗಿ ಅವರು ನಿನ್ನೆ ಆದ ಘಟನೆ ಆದ ನಂತರ ಇವತ್ತಿನವರೆಗೆ ಇಲ್ಲಿಗೆ ಬರದೇ ಇರುವುದು ನಮಗೆ ಬೇಸರದ ಸಂಗತಿ. ಹಾಗಾಗಿ ಅವರಿಗೆ ಜವಾಬ್ದಾರಿ ನಡೆಸಲು ಆಗುವುದಿಲ್ಲ ಅಂತ ಆದಲ್ಲಿ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕಾಗಿ ನಾವು 4 ಊರಿನ ಭಕ್ತರ ಪರವಾಗಿ ನಾವು ವಿನಯಪೂರ್ವಕ ವಿನಂತಿಸ್ತಾ ಇದ್ದೇವೆ.
ಒಡೀಲು ದೇವಸ್ಥಾನದ ಅಭಯನಂದಿಯ ಕಾಣಿಕೆ ಹುಂಡಿ ಕಳವು ಬಗ್ಗೆ ನಾವು ಸುದ್ದಿ ನ್ಯೂಸ್ ತಂಡ ಒಡೀಲು ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿ ವರದಿಯನ್ನ ಮಾಡಿದ್ವಿ. ಅದೇ ಸಂದರ್ಭದಲ್ಲಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ದಿನೇಶ್ ಅವರಿಗೆ ಫೋನ್ ಮಾಡಿದ್ವಿ. ಆಗ ಅವರು ಹೇಳಿದ್ರು, ನಾವು ಇವಾಗ ಬೆಳಗ್ಗೆ ಸಿಗೋದಿಲ್ಲ, ಸಂಜೆ ವೇಳೆಗೆ 5 ಗಂಟೆ ವೇಳೆಗೆ ನಾವು ಒಡೀಲು ದೇವಸ್ಥಾನಕ್ಕೆ ಬರ್ತೀವಿ, CC camera ದೃಶ್ಯಾವಳಿಯನ್ನ ನಿಮ್ಮ ಮುಂದೆ ನಾವು ತೋರಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಅದೇ ರೀತಿಯಾಗಿ ನಾವು ಕೂಡ ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ ಸಮಿತಿಯೊಬ್ಬ ಸದಸ್ಯರು ನಮಗೆ ಕರೆ ಮಾಡಿ ಹೇಳ್ತಾರೆ, ನಮಗೆ ಬರೋದಕ್ಕೆ ಆಗೋದಿಲ್ಲ, ಬೇರೆ ಬೇರೆ ಒಂದು ಕೆಲಸದಲ್ಲಿ ನಾವು ಬ್ಯುಸಿಯಾಗಿದ್ದೀವಿ, ಇನ್ನು ಅಧ್ಯಕ್ಷರು ಕೂಡ ಯಾವುದೊಂದು ಊರಲ್ಲಿದ್ದಾರೆ, ವಿಟ್ಲದಲ್ಲಿದ್ದಾರೆ, ಹಾಗಾಗಿ ಅವರು ಕೂಡ ಬರೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಾವು ಸೋಮವಾರ ಬೆಳಗ್ಗೆ ಬರ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಆದ್ರೆ ನಾವಿಲ್ಲಿ ಪ್ರಶ್ನೆ ಮಾಡುವಂಥದ್ದು, ಇಷ್ಟೊಂದು ಗಂಭೀರ ವಿಷಯ ಆಗಿದೆ, ಒಂದು ಕಳ್ಳತನ ಆಗಿದೆ, ಜೊತೆಗೆ ಒಂದು ಅಶ್ವತ್ಥ ಗಿಡ ಕೂಡ ತುಂಡಾಗಿ ಬಿದ್ದಿದೆ. ಇಷ್ಟೆಲ್ಲ ಆದ್ರೂ ಕೂಡ ಈ ವ್ಯವಸ್ಥಾಪನಾ ಸಮಿತಿಯವರು ಯಾಕೆ ಇದರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ತೋರಿಸ್ತಾ ಇದ್ದಾರೆ? ಸೊ ಬೆಳಗ್ಗಿಂದ ಇದೀಗ ರಾತ್ರಿಯಾಗಿ 24 ಗಂಟೆ ಕಳೀತು. ಬೆಳಗ್ಗೆ 10 ಗಂಟೆ ವೇಳೆಗೆ ರಾಜು ಪಡಂಗಡಿ ಅನ್ನುವಂಥವ್ರು ಬಂದು ಹೋಗಿದ್ದಾರೆ ಬಿಟ್ರೆ ಅಧ್ಯಕ್ಷರಾಗ್ಲಿ ಬೇರೆ ಯಾರು ಕೂಡ ಬಂದು ಹೋಗಿಲ್ಲ ಅಂತ ಹೇಳಿದ್ರೆ ಯಾವ ತರ ನಿರ್ಲಕ್ಷ್ಯ ಧೋರಣೆ ಇರ್ಬೋದು ಅನ್ನುವಂಥದ್ದನ್ನ ನಾವೆಲ್ಲ ಭಕ್ತರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ನಾವು ಸುದ್ದಿ ನ್ಯೂಸ್ ಯಾವಾಗ ಒಂದು ಒಡೀಲು ದೇವಸ್ಥಾನಕ್ಕೆ ಹೋದ್ವೋ, ಯಾವಾಗ ನಮ್ಗೆ ಈ ಒಂದು ವಿಷಯ ಗೊತ್ತಾದ ತಕ್ಷಣ ದೇವಸ್ಥಾನಕ್ಕೆ ಹೋದ್ವಿ, ಎಲ್ಲ ಅಲ್ಲಿರುವಂತಹ ದೃಶ್ಯವನ್ನ ನೋಡಿದ್ವಿ, ಚಿತ್ರೀಕರಣ ಮಾಡಿದ್ವಿ. ಅಂತ ಸಂದರ್ಭದಲ್ಲಿ ಅಲ್ಲಿನ ಭಕ್ತರು ಬಂದ್ರು. ಭಕ್ತರು ಬಂದು ಕೂಡ ಅವರು ಕೂಡ ತಮ್ಮ ಒಂದು ನೋವನ್ನ ತೋಡ್ಕೊಂಡ್ರು. ನಮ್ಗೆ ಸಮಿತಿಯ ಬಗ್ಗೆ ಆಗ್ಲಿ, ಸಮಿತಿಯ ಸದಸ್ಯರ ಬಗ್ಗೆ ಆಗ್ಲಿ ಯಾವುದೇ ಒಂದು ಬೇಜಾರಿಲ್ಲ, ಅಥವಾ ಅವರ ಬಗ್ಗೆ ಯಾವುದೇ ನಮಗೆ ದ್ವೇಷ ಕೂಡ ಇಲ್ಲ. ನಮ್ಗೆ ಇರುವಂತದ್ದು ಸೊ ಅಲ್ಲಿ ಯಾವುದೇ ಒಂದು ಮೀಟಿಂಗ್ ಆಗ್ಲಿ ಅಥವಾ ಯಾವುದೇ ಒಂದು ಕೆಲಸ ಕಾರ್ಯ ಆದ್ರೂ ಕೂಡ ಭಕ್ತರನ್ನ ಅವರು ಸೇರಿಸ್ಕೋತಾ ಇಲ್ಲ, ನಮ್ಗೆ ಯಾವುದೇ ಕೂಡ ಮಾಹಿತಿ ಕೂಡ ಕೊಡ್ತಾ ಇಲ್ಲ. ಆದ್ರೆ ಇದೀಗ ಈ ದೇವಸ್ಥಾನದಲ್ಲಿ ಈ ರೀತಿ ಒಂದು ಕಳವಾಗಿದೆ, ಕಾಣಿಕೆ ಹುಂಡಿಯನ್ನ ದೋಚ್ಕೊಂಡು ಹೋಗಿದ್ದಾರೆ. ಹೀಗಿದ್ರು ಕೂಡ ಸಮಿತಿಯವರಾಗ್ಲಿ ಅಧ್ಯಕ್ಷರಾಗ್ಲಿ ಯಾರು ಕೂಡ ಬಂದು ಒಬ್ಬ ಭಕ್ತರನ್ನ ಕರೆದು, ಇವತ್ತು ಆದಿತ್ಯವಾರ ಆದ್ರೂ ಕೂಡ ಸರಿ, ನಾವೆಲ್ಲರೂ ಕೂಡ ಒಂದು ದೇವಸ್ಥಾನ ಅಂತ ಆದಾಗ ನಾವೆಲ್ಲರೂ ಕೂಡ ಬರೋಕೆ ಸಿದ್ಧರಿದ್ದೀವಿ. ಆದ್ರೂ ಇನ್ನು ಕೂಡ ಅವರು ಒಂದು ಫೋನ್ ಮೂಲಕ ಆಗ್ಲಿ ಅಥವಾ ಇಲ್ಲೊಂದು ಸಭೆ ಕರೆಯೋದ್ರ ಬಗ್ಗೆ ಏನು ಕೂಡ ಮಾತಾಡಿಲ್ಲ. ಜೊತೆಗೆ ಇದರ ಬಗ್ಗೆ ಒಂದು ಪೊಲೀಸ್ ದೂರು ಕೊಡಲಾಗಿದೆ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಸಂದೇಹ ಇದೆ. ಅದನ್ನು ಕೂಡ ಪ್ರಶ್ನೆಯನ್ನ ಭಕ್ತಾದಿಗಳು ಮಾಡ್ತಾ ಇದ್ದಾರೆ. ಜೊತೆಗೆ ಅವರೊಂದು ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಆದ್ರೂ ಕೂಡ ಇದ್ರ ಬಗ್ಗೆ ಒಂದು ವ್ಯವಸ್ಥೆಯನ್ನ ಮಾಡೋಕ್ಕಾಗುದಿಲ್ಲ, ಇದ್ರ ಬಗ್ಗೆ ಒಂದು ನಿರ್ವಹಣೆ ಮಾಡೋಕ್ಕಾಗುದಿಲ್ಲ ಅಂತ ಹೇಳಿದ್ರೆ ಈ ಸಮಿತಿ ಯಾಕೆ ಬೇಕು ಅನ್ನೋದು ಪ್ರಶ್ನೆಯನ್ನು ಕೂಡ ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಸೊ ಇದು ನಮ್ಮ ಪ್ರಶ್ನೆ, ಸುದ್ದಿ ನ್ಯೂಸ್ನ ಪ್ರಶ್ನೆ ಅಲ್ಲ, ಇದು ಭಕ್ತರ ಪ್ರಶ್ನೆ. ನಾವು ಯಾವಾಗ್ಲೂ ಕೂಡ ಅವರ ಪರ ಇವರ ಪರ ಅಂತ ಸುದ್ದಿಯನ್ನ ಮಾಡೋದಿಲ್ಲ. ನಾವು ಯಾರ ವಿರೋಧವೂ ಇಲ್ಲ, ನಾವು ಯಾರ ಪರವೂ ಕೂಡ ಇಲ್ಲ. ನಾವು ಸುದ್ದಿ ನ್ಯೂಸ್ ಯಾವಾಗ್ಲೂ ಕೂಡ suddibidugade ಆಗ್ಲಿ, ಸುದ್ದಿ ನ್ಯೂಸ್ ಕೂಡ ಆಗ್ಲಿ, ನಾವು ನಿಷ್ಪಕ್ಷಪಾತವಾದಂಥ ವರದಿಯನ್ನ ಮಾಡ್ತೀವಿ. ಸೊ ಅದೇ ರೀತಿಯಾಗಿ ಈಗ ಒಡೀಲು ದೇವಸ್ಥಾನದಲ್ಲಿ ಕಳ್ಳತನದ ಸುದ್ದಿ ಬಂತು. ಸೊ ಅದು ಸಣ್ಣ ವಿಷಯ ಅಲ್ಲ. ಪೊಲೀಸ್ ದೂರನ್ನ ಕೊಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಮಾಹಿತಿ ಕೂಡ ಯಾರು ಕೂಡ ಈವರೆಗೂ ಕೂಡ ಕೊಟ್ಟಿಲ್ಲ. ಸೊ ನಾವು ಕೂಡ ಸುದ್ದಿ ನ್ಯೂಸ್ ಕೂಡ ಕರೆ ಮಾಡಿದಾಗ ಅವರು ಹೇಳಿದ್ರು, ಕಡಾಖಂಡಿತವಾಗಿ ನಾವು 5 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು. ಸೊ ನಾವು ಹೊರಡಬೇಕು ಅನ್ನೋಷ್ಟರಲ್ಲಿ ನಮಗೊಂದು ಕರೆ ಬಂತು, ನಮ್ಗೆ ಇವತ್ತು ಬರೋಕೆ ಆಗುದಿಲ್ಲ ಅಂತ. ಜೊತೆಗೆ ಅಲ್ಲಿನ ಭಕ್ತಾದಿಗಳು ಕೂಡ ಅಷ್ಟೇ ಹೊತ್ತಿಗೆ ಹೋಗಿದ್ರು. ಅವರು ಕೂಡ ನಮಗೆ ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ. ನಾವು ಅಲ್ಲಿ ಹೋದ್ವಿ, ಅದಕ್ಕೆ ಆ ನೋವು ಇರೋ ಕಾರಣಕ್ಕೋಸ್ಕರ ಅವರು ಕೂಡ ಆ ವಿಡಿಯೋವನ್ನ ಮಾಡಿ ನಮಗೆ ಕಳಿಸಿದ್ದಾರೆ. ಸೊ ಇದಕ್ಕೆ ಉತ್ತರವನ್ನ ಈ ಸಮಿತಿಯವರು ಕೊಡಬೇಕು. ಜೊತೆಗೆ ಯಾಕಂದ್ರೆ ಇದು ನಮ್ಮ ಪ್ರಶ್ನೆ ಅಲ್ಲ, ಭಕ್ತಾದಿಗಳ ಪ್ರಶ್ನೆ. ಯಾಕೆ ಇನ್ನು ಕೂಡ ಈ ಒಂದು ಕಳವಾಗಿ ಇಷ್ಟೊಂದು ಗಂಭೀರ ವಿಷಯ ಆದ್ರೂ ಕೂಡ ಇದರ ಬಗ್ಗೆ ಯಾವುದೇ ಒಂದು ನಿಲುವನ್ನು ತೋರದೇ ಇರುವುದು ಎಲ್ಲ ಒಂದು ಭಕ್ತಾದಿಗಳ ಪ್ರಶ್ನೆಗೆ ಕಾರಣವಾಗಿದೆ. ಹಾಗಾಗಿ ಇದಕ್ಕೆಲ್ಲದಕ್ಕೂ ಕೂಡ ಈ ಸಮಿತಿಯವರು ಉತ್ತರ ಕೊಡಲೇಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ವನೀಶ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಒಡೀಲು.